ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಕನ್ಯಾ ರಾಶಿಯ ಆತ್ಮೀಯ ಬಂಧುಗಳೇ, ನೀವು ನಿಮ್ಮ ಜೀವನದ ತುಂಬ ಎಚ್ಚರಿಕೆಯಿಂದ, ಲೆಕ್ಕಾಚಾರದಿಂದ, ಶಿಸ್ತಿನಿಂದ ನೀವು ನಡೆಸ್ತಾ ಇರ್ತೀರ. ಆದರೆ ನಿಮ್ಮ ಜೀವನದಲ್ಲೇ ನಡೀತಿರುವ ಒಂದು ಮೌನ ಕಥೆಯನ್ನು ನೀವು ಇನ್ನೂ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿಲ್ಲ. ಯಾಕೆಂದರೆ ನಿಮ್ಮನ್ನು ಯಾರೋ ಒಬ್ಬ ಸ್ತ್ರೀ, ಒಬ್ಬ ಹುಡುಗಿ ತುಂಬ ಆಳವಾಗಿ, ಆ ಹುಡುಗಿ ಎಷ್ಟು ಇಷ್ಟಪಡ್ತಾ ಇರ್ತಾಳೆ ಅಂದರೆ ಅದು ನಿಮಗೆ ಇಮ್ಯಾಜಿನ್ ಮಾಡೋಕ್ಕೆ ಆಗೋದಿಲ್ಲ. ಆದರೆ ಅವಳು ಶಾಂತವಾಗಿ ಯಾರಿಗೂ ಗೊತ್ತಾಗದಂತೆ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾಳೆ. ಅವಳು ಗದ್ದಲ ಮಾಡುವವಳಲ್ಲ, ಭಾವನೆಗಳನ್ನು ಜೋರಾಗಿ ಹೇಳುವವಳು ಅವಳಲ್ಲ. ಆದರೆ ಅವಳ ಹೃದಯದಲ್ಲಿ ನೀವು ದಿನವೂ ಇದ್ದೀರಿ. ಅವಳು ನಿಮ್ಮ ಜೀವನದಲ್ಲಿ ಬರಬೇಕು ಅಂತ ಬಯಸ್ತಾ ಇದ್ರು ಕೂಡ ತನ್ನ ಭಾವನೆಗಳನ್ನು ಹೇಳಿಕೊಳ್ಳೋದಕ್ಕೆ ಹೆದರ್ತಾ ಇದ್ದಾಳೆ. ಅವಳು ಯಾರು, ಯಾಕೆ ಅವಳು ಮೌನವಾಗಿದ್ದಾಳೆ, ಇದನ್ನೆಲ್ಲ ನೀವು ತಿಳಿಬೇಕಂದ್ರೆ ಈ ಮಾತುಗಳನ್ನು ಕೊನೆಯವರೆಗೂ ಗಮನದಿಂದ ಕೇಳಬೇಕು. ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಪರಿಚಯದಲ್ಲಿ ಯಾರಾದರೂ ಕನ್ಯಾ ರಾಶಿಯವರಿದ್ದರೆ ಅವರಿಗೆ ಈ ವಿಡಿಯೋನ ಕಡ್ಡಾಯವಾಗಿ ಶೇರ್ ಮಾಡಿ. ಕನ್ಯಾ ರಾಶಿಯ ಸ್ವಭಾವನೆ ಪರಿಪೂರ್ಣತೆ. ನೀವು ಎಲ್ಲವನ್ನ ಕೂಡ ಗಮನಿಸ್ತಾ ಇರ್ತೀರ, ಸಣ್ಣ ವಿಷಯವನ್ನು ಬಿಡದೆ ಗಮನಿಸ್ತಾ ಇರ್ತೀರ. ಪ್ರೀತಿ ವಿಷಯದಲ್ಲಿ ತುಂಬ ನಿಜ, ಆದರೆ ತಕ್ಷಣ ನೀವು ನಂಬುವವರು ಅಲ್ಲ. ನೀವು ನಿಮ್ಮ ಭಾವನೆಗಳನ್ನು ಮೊದಲು ತೂಕ ಹಾಕಿ ನಂತರ ಮಾತ್ರ ಹೃದಯಕ್ಕೆ ಬಿಡುವವರು ನೀವು. ಇದೇ ಗುಣ ಆ ಸ್ತ್ರೀಯ ಹೃದಯವನ್ನ ನಿಮ್ಮತ್ತ ಸೆಳೆದಿದೆ. ಅವಳು ನಿಮ್ಮ ಜವಾಬ್ದಾರಿತನವನ್ನ, ನಿಮ್ಮ ಸಹನೆಯನ್ನ, ನಿಮ್ಮ ಮೌನ ಸೇವೆಯನ್ನ ಗಮನಿಸಿದ್ದಾಳೆ. ಅವಳು ನಿಮ್ಮ ಜೀವನದಲ್ಲಿ ಈಗಾಗಲೇ ಇದ್ದವಳೇ ಇರಬಹುದು, ನಿಮ್ಮ ಕೆಲಸದ ಸ್ಥಳದಲ್ಲಿರಬಹುದು, ನಿಮ್ಮ ಕುಟುಂಬದ ಪರಿಚಯದವರು ಆಗಿರಬಹುದು, ಅಥವಾ ನೀವು ಯಾವಾಗಲೂ ಸಹಾಯ ಮಾಡ್ತಿರುವ ವ್ಯಕ್ತಿ ಆಗಿರಬಹುದು. ಅವಳು ನಿಮ್ಮೊಂದಿಗೆ ಹೆಚ್ಚಾಗಿ ಮಾತನಾಡೋದಿಲ್ಲ, ಆದರೆ ನೀವು ಮಾತನಾಡುವ ಪ್ರತಿಯೊಂದು ಮಾತನ್ನು ಕೂಡ ನೆನಪಲ್ಲಿ ಇಟ್ಕೊಂಡಿರ್ತಾಳೆ. ನೀವು ನೀಡುವ ಸಲಹೆಗಳು ಅವಳಿಗೆ ದಾರಿ ತೋರಿಸುತ್ತೆ. ನೀವು ಮೌನವಾಗಿರುವಾಗ ಅವಳಿಗೆ ನಿಮ್ಮ ಕೊರತೆ ಸ್ಪಷ್ಟವಾಗಿ ಅನುಭವ ಆಗುತ್ತೆ. ಅವಳು ನಿಮ್ಮ ಸೋಷಿಯಲ್ ಮೀಡಿಯಾವನ್ನು ಗಮನಿಸ್ತಾ ಇರ್ತಾಳೆ. ನೀವು ಏನು ಬರಿತೀರಿ, ಯಾವ ಪದಗಳನ್ನು ಬಳಸ್ತೀರಿ ಎಂಬುದನ್ನು ಕೂಡ ಗಮನಿಸ್ತಾ ಇರ್ತಾಳೆ. ನಿಮ್ಮ ಯಶಸ್ಸಿಗೆ ಅವಳು ಇಷ್ಟಪಡ್ತಾಳೆ, ಹೆಮ್ಮೆ ಪಡ್ತಾಳೆ. ನಿಮ್ಮ ಕಷ್ಟಕ್ಕೆ ಮೌನವಾಗಿ ದೇವರನ್ನ ಬೇಡ್ಕೊಳ್ತಾಳೆ. ಇದು ಸಾಮಾನ್ಯ ಇಷ್ಟ ಅಲ್ಲ, ಇದು ಜವಾಬ್ದಾರಿಯೊಂದಿಗೆ ಹುಟ್ಟಿದ ಪ್ರೀತಿ.
ಈಗ ಗ್ರಹಗಳ ಸ್ಥಿತಿಯ ಪ್ರಕಾರ ಕನ್ಯಾ ರಾಶಿಯ ಮೇಲೆ ಬುಧ ಗ್ರಹದ ಪ್ರಭಾವ ಹೆಚ್ಚಾಗಿದೆ. ಬುಧ ನಿಮ್ಮ ಅಧಿಪತಿ ಗ್ರಹ. ಇದರಿಂದ ಮನಸ್ಸಿನೊಳಗಿನ ಒಂದು ಮಾತುಗಳು ಹೊರಗೆ ಬರಬೇಕೆಂಬ ಒತ್ತಡ ಅವಳ ಮನಸ್ಸಿನಲ್ಲಿ ಹೆಚ್ಚಾಗ್ತಾ ಇದೆ. ಈ ಅವಧಿಯಲ್ಲಿ ಅವಳು ನಿಮ್ಮೊಂದಿಗೆ ಒಂದು ಸಣ್ಣ ಪ್ರಶ್ನೆ ಕೇಳಬಹುದು, ಒಂದು ಸಲಹೆ ಕೇಳಬಹುದು, ಅಥವಾ ನಿಮ್ಮ ಅಭಿಪ್ರಾಯವನ್ನು ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿರಬಹುದು. ಆದರೆ ಕನ್ಯಾ ರಾಶಿಯವರೇ, ನೀವು ಕೆಲವೊಮ್ಮೆ ಅತಿಯಾಗಿ ವಿಶ್ಲೇಷಣೆ ಮಾಡ್ತಾ ಇರ್ತೀರಾ. ಆ ಕ್ಷಣದಲ್ಲಿ ಅವಳ ಭಾವನೆಗಳನ್ನ ಲಾಜಿಕ್ನಿಂದ ನೀವು ತೂಕ ಹಾಕಿದ್ರೆ ಅವಳು ಮತ್ತೆ ಹಿಂದೆ ಸರಿದೋಗ್ಬಿಡ್ತಾಳೆ. ಅವಳು ಮತ್ತೆ ನಿಮ್ಮನ್ನ ಯಾವತ್ತೂ ಭೇಟಿ ಆಗೋದಿಲ್ಲ. ನೀವು ಭಾವನೆಗಳಿಗೆ ಮೌಲ್ಯ ಕೊಡ್ತೀರಾ ಅಥವಾ ಕೇವಲ ತಪ್ಪು ಹುಡುಕ್ತೀರಾ ಎಂಬುದನ್ನು ಅವಳು ನೋಡ್ತಾ ಇರ್ತಾಳೆ. ನೀವು ಅವಳ ಮಾತನ್ನ ಮಧ್ಯದಲ್ಲೇ ಕತ್ತರಿಸ್ತೀರಾ ಅಥವಾ ಶಾಂತವಾಗಿ ಕೇಳ್ತೀರಾ ಎಂಬುದನ್ನ ಗಮನ ಕೊಟ್ಟು ಕೇಳ್ತಾ ಇರ್ತಾಳೆ. ಈ ಪರೀಕ್ಷೆಯಲ್ಲಿ ನೀವು ಪಾಸಾದ್ರೆ ಅವಳು ತನ್ನ ಮನಸ್ಸಿನ ಬಾಗಿಲನ್ನು ಸ್ವಲ್ಪ ತೆರೆದುಕೊಳ್ತಾಳೆ. ರಾತ್ರಿ ಸಮಯದಲ್ಲಿ ಅವಳು ನಿಮ್ಮ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತಿರ್ತಾಳೆ. ನಿಮ್ಮ ಜೊತೆ ನಡೆದ ಸಣ್ಣ ಮಾತುಗಳನ್ನು ಕೂಡ ಮತ್ತೆ ಮತ್ತೆ ನೆನಪು ಮಾಡ್ಕೊತಾ ಇರ್ತಾಳೆ. ನೀವು ಕೊಟ್ಟ ಸಲಹೆಗಳನ್ನ ತನ್ನ ಜೀವನದಲ್ಲಿ ಅನುಸರಿಸ್ತಾ ಇದ್ದಾಳೆ. ನಿಮ್ಮ ಹೆಸರನ್ನ ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಇದ್ದಾಳೆ. ನಿಮ್ಮ ಫೋಟೋ ನೋಡ್ತಾ ತನ್ನ ಭವಿಷ್ಯದಲ್ಲಿ ನಿಮ್ಮ ಸ್ಥಾನವನ್ನ ಕಲ್ಪಿಸ್ಕೊಳ್ತಾಳೆ. ಇದು ಕ್ಷಣಿಕ ಆಕರ್ಷಣೆ ಅಲ್ಲ, ಇದು ಭದ್ರತೆಯಿಂದ ಬಂದ ಪ್ರೀತಿ. ಆದರೆ ಒಂದು ಚಿಕ್ಕ ತಪ್ಪು ಅವಳನ್ನು ಸಂಪೂರ್ಣವಾಗಿ ಮೌನವಾಗಿಸಬಹುದು. ಅವಳ ಭಾವನೆಗಳನ್ನು ಓವರ್ ಥಿಂಕಿಂಗ್ ಅಂತ ನೀವು ಭಾವಿಸೋದಕ್ಕೆ ಹೋಗಬೇಡಿ. ಅವಳ ಮೌನವನ್ನ ನಿರಾಸಕ್ತಿ ಎಂದು ಅರ್ಥ ಮಾಡಿಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆಂದ್ರೆ ಕನ್ಯಾ ರಾಶಿಯವರ ಜೀವನಕ್ಕೆ ಬರುವ ನಿಜವಾದ ಪ್ರೀತಿ ತುಂಬ ಶಾಂತವಾಗಿ ಬರುತ್ತೆ. ಒಂದು ದಿನ ಅವಳು ನಿಮಗೆ ಕೊನೆಯ ಸಂಕೇತ ಕೊಡ್ತಾಳೆ. ಅದು ಒಂದು ಸರಳ ಪ್ರಶ್ನೆ ಆಗಿರಬಹುದು. ನೀವು ನನ್ನ ಮಾತಿಗೆ ಮೌಲ್ಯ ಕೊಡ್ತೀರಾ ಅಥವಾ ನಾನು ನಿಮಗೆ ಮುಖ್ಯನಾ? ಆ ಕ್ಷಣದಲ್ಲಿ ದೊಡ್ಡ ವಿವರಣೆ ಬೇಕಾಗಿಲ್ಲ, ಕೇವಲ ಇಷ್ಟು ಹೇಳ್ಬಿಡಿ, ನಿನ್ನ ಮಾತು ನನಗೆ ಮುಖ್ಯ, ನಾನು ಕೇಳ್ತಾ ಇದ್ದೇನೆ. ಈ ಒಂದು ವಾಕ್ಯ ಅವಳ ಹೃದಯದಲ್ಲಿ ಆಳವಾಗಿ ಉಳಿಯುತ್ತೆ. ಕನ್ಯಾ ರಾಶಿಯವರೇ, ನಿಮ್ಮನ್ನು ಮೌನವಾಗಿ ಪ್ರೀತಿಸುವ ಆ ಸ್ತ್ರೀ ನಿಮ್ಮ ಜೀವನಕ್ಕೆ ಶಾಂತಿ, ಸ್ಥಿರತೆ ಮತ್ತು ನಿಜವಾದ ಸಂಭವ ಸಂಬಂಧವನ್ನ ತರಬಹುದು. ಆದರೆ ಆ ಅವಕಾಶವನ್ನ ಗುರುತಿಸುವ ಜಾಗ್ರತೆ ನಿಮ್ಮ ಕೈಯಲ್ಲೇ ಇರೋದು. ಈ ಸತ್ಯ ನಿಮ್ಮ ಮನಸ್ಸಿಗೆ ತಲುಪಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರತಿಯೊಬ್ಬ ಕನ್ಯಾ ರಾಶಿಯವರಿಗೂ ಕೂಡ ಈ ವಿಡಿಯೋವನ್ನು ತಲುಪಿಸಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.